Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಇವತ್ತಿನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ವಾಯ್ಸ್ ಆ ಥರ ಬರ್ತಾಯಿದೆ. ಸೊ ಇವತ್ತಿನ ಡೈಲಿ ರೂಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರೂಟೀನ್ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಇವತ್ತು ತುಂಬಾ ಲೇಟಾಗಿ ಅಂಗಡಿಗೆ ಬಂದು ಬಾಕಲ್ನ ತೆಗೆದ್ವಿ. ತುಂಬ ಇವಾಗ 8 ಗಂಟೆ 8:15ಏನೋ ಆಗಿದೆ ಟೈಮು. ಸೊ ಇನ್ನೂ ಮಿಕ್ಚರ್ ಐಟಮ್ಸ್ ಜೋಡಿಸಿಲ್ಲ ನಾನು. ಸೊ ಒಂದೊಂದೇ ಐಟಮ್ಸ್ ಎಲ್ಲ ನಿಧಾನಕ್ಕೆ ಒರೆಸಿ ಒರೆಸಿ ಇಡಬೇಕು ಆಚೆ. ಸೊ ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಬೆಳಿಗ್ಗೆಯಿಂದ ಸಂಜೆ ರೂಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಪೂರ್ತಿ ನೋಡಿ. ನೋಡಿ, ಇದೆಲ್ಲ ಇವಾಗ ಇನ್ನು ಅರ್ಧ ಮಿಕ್ಚರ್ ಇಟ್ಟಿದ್ದೀನಿ ಆಚೆ, ಇನ್ನೊಂದು ಸ್ವಲ್ಪ ಮಿಕ್ಚರ್ ಐಟಮ್ಸ್ ಇದೆ, ಅದಿಟ್ಟು ಕಸ ಒಂದು ಗುಡಿಸಿದ್ರೆ ಆಯಿತು. ನಿನ್ನೆ ಎಲ್ಲ ಜ್ಯೂಸು ಮತ್ತು ವಾಟ್ರ್ ಎಲ್ಲ ಬಂತು. ಸೊ ಈ ಥರ ಐಟಮ್ಸ್ ಬಂದುಬಿಟ್ರೆ ನಂಗೆ ಸ್ವಲ್ಪ ಕೆಲಸ ಕಡಿಮೆ ಇರುತ್ತೆ. ಯಾಕಂದರೆ ನಾನು ಬಂದಾಗ ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಂಡ್ಬಿಟ್ಟಿರ್ತೀನಿ. ಆಮೇಲೆ ಏನು ಕ್ಲೀನ್ ಮಾಡೋ ಅಂತ ಇರಲ್ಲ, ಕೆಲಸ ಇರಲ್ಲ. ನೋಡಿ, ಮಿಕ್ಚರ್ ಐಟಮ್ಸ್ ಎಲ್ಲ ಬ್ಯಾಗಲ್ಲೂ ಇದೆ, ಅದು ಜೋಡಿಸ್ಬೇಕು. ಆಚೆ ನೋಡಿ, ಇಷ್ಟು ಮಾತ್ರ ಜೋಡಿಸಿದ್ದೀನಿ. ನೋಡಿ, ಇಲ್ಲೆಲ್ಲ ಇನ್ನೂ ಮಿಕ್ಚರ್ ಬರಬೇಕು. ಬೇಗ ಬೇಗ ಮಿಕ್ಚರ್ ಎಲ್ಲ ಜೋಡಿಸ್ಬಿಡ್ತೀನಿ ಇವಾಗ. ಅವಾಗೆ ನಾಷ್ಟ ಆಯಿತು, ಉಪ್ಪಿಟ್ಟು. ಇವತ್ತು ಮನೇಲಿ ಏನೂ ಮಾಡಿಲ್ಲ ಅಡುಗೆ. ಇನ್ನು ಸಾಯಂಕಾಲ ದೋಸೆ ಹಿಟ್ಟು ನಿನ್ನೆ ರುಬ್ಸಿರೋದು ಹಂಗೆ ಇದೆ. ಸಾಯಂಕಾಲ ಇವತ್ತು ದೋಸೆ ಹಾಗೆ ಬೇರೆ ಏನಾದರೂ ಮಾಡ್ಕೊಳ್ಳೋದು. ಇವತ್ತು ಮಂಗಳವಾರ ಅಲ್ವಾ, ಸೊ ನಾನ್ ವೆಜ್ ಏನಾನ ತಂದರೆ ಮಾಡೋದು, ಇಲ್ಲ ಎಗ್ ಬುಜ್ಜಿ ಮಾಡಿಕೊಂಡು ದೋಸೆ ಹಾಕ್ಕೊಳ್ಳೋದು ಸಂಜೆ. ಇವತ್ತು ಬೆಳಿಗ್ಗೆ ಉಪ್ಪಿಟ್ಟು. ಸೊ ನನಗೆ ಆಲ್ ಟೈಮ್ ಫೇವ್ರೇಟ್ ಉಪ್ಪಿಟ್ಟು. ತರಕಾರಿ ಹಾಕಿ ಮಾಡಿರೋದು ತುಂಬ ಚೆನ್ನಾಗಿತ್ತು. ಸೊ ನಾಷ್ಟ ಆಯಿತು. ಇವಾಗ ಪಾಪುಗೆ ಲಂಚ್ ತಿನ್ಸೋಕ್ಕೆ ನಮ್ಮ ಮನೆಯವ್ರು ಹೋಗಿದ್ದಾರೆ. ಮನೇಲಿ ಹಚ್ಕೊಳ್ಬೋದು, ಮನೇಲಿ ಟೈಮ್ ಇರೋಲ್ಲ, ಕೆಲಸನೇ ತುಂಬ ಆಗಿಬಿಟ್ಟಿರುತ್ತೆ. 12, 12:30 ಆಗಿಬಿಟ್ಟಿರುತ್ತೆ. ಹಾಗಾಗಿ ಅಂಗಡಿಗೆ ಬಂದು ನೇಲ್ ಪಾಲಿಷ್ನ ಹಚ್ಕೋತಾ ಇದ್ದೀನಿ ಇವತ್ತು. ಸೊ ಇದೆಲ್ಲ ಇಲ್ದಿರ ಇರ್ತಾ ಇರಲಿಲ್ಲ. ಈ ನಡುವೆ ಏನೂ ಹಚ್ಕೊಳ್ಳಲ್ಲ, ಫೇಸ್ ಪ್ಯಾಕ್ ಹಚ್ಕೊಳ್ಳಲ್ಲ, ಏನೂ ಇಲ್ಲ.
आंटी, ये वाला कितना?
ಇದು ಹಚ್ಕೊಳ್ತೀನಿ ನೇಲ್ ಪಾಲಿಸು, ಮತ್ತು ಯಾರನ್ನ ಕಸ್ಟಮರ್ ಬಂದು ಕುರ್ಕುರೆ ಅದೆಲ್ಲ ಕಟ್ಕೊಡ್ತೀನಲ್ಲ, ಮತ್ತೆ ಹೋಗ್ಬಿಡತ್ತೆ. ಅವಾಗೆ ಹಚ್ಕೊಂಡಿದ್ದೆ, ಸೊ ಎಲ್ಲ ಹೋಯ್ತು, ಮತ್ತೆ ಇನ್ನೊಂದು ಸರಿ ಹಚ್ಕೊಂಡಿದ್ದೀನಿ ನೋಡಿ. ಸೊ ಈ ನಡುವೆ ಏನು ನೇಲ್ ಪಾಲಿಸ್ ಆಗ್ಬೋದು, ಫೇಸ್ ಪ್ಯಾಕ್ ಆಗ್ಬೋದು, ಏನು ಯೂಸ್ ಮಾಡೋದೇ ಇಲ್ಲ, ಟೈಮ್ ಇರಲ್ಲ. ಮತ್ತು ಕೆಲಸ ಕೆಲಸ ಅಂತ ಸಾಕಾಗಿರುತ್ತೆ. ಮನೆಗೆ ಹೋಗಿ ಊಟ ಮಾಡಿದ್ವಾ ಮಲಗಿದ್ವಾ, ಆ ಥರ ಇರುತ್ತೆ. ಸೊ ಬನ್ನಿ, ಇವಾಗ ನೇಲ್ ಪಾಲಿಸ್ ಹಚ್ಕೊಂಡಿದ್ದಾಯಿತು. ಸೊ ಟೀ ಕೂಡ ಆರೋಯ್ತು, 10-15 ನಿಮಿಷ ಆಯಿತು ಟೀ ತಂದು ಹಾಗೆ ಇಟ್ಟಿದ್ದೀನಿ. ಸೊ ಕುಡಿಬೇಕು ಇವಾಗ. ಸೊ ಬನ್ನಿ, ಮತ್ತೆ ನಾನು ಈ ಬ್ಲಾಗ್ಸ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಐಟಮ್ ಬಂದಿದೆ, ಅದೆಲ್ಲ ಜೋಡಿಸ್ಬೇಕು. ಸೊ ತುಂಬ ಕೆಲಸ ಇದೆ, ಎಲ್ಲ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ನಿಮ್ಮ ಒಟ್ಟಿಗೆ ಹಚ್ಕೋತಾ ಇರ್ತೀನಿ. ಸಜ್ಜು. ಇವತ್ತು ನೈಟ್ಗೆ ದೋಸೆ ಮತ್ತು ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀವಿ. ಸೊ ಮೊಟ್ಟೆ ಪಲ್ಯ ಫಸ್ಟು ಮೊಟ್ಟೆ ಬೇಯಿಸೋಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಪಾಪು ರಾಗಿ ಸೇರಿ ರೆಡಿ ಆಗ್ತಾ ಇದೆ ನೋಡಿ. ಮೊಟ್ಟೆ ಪಲ್ಯಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು 6-7 ಟೊಮೆಟೊ ಸಣ್ಣಗೆ ಹೆಚ್ಚಿ ಇಟ್ಟಿದ್ದೀವಿ. ಹಾಗೆಯೇ ಇಲ್ಲಿ ಒಂದು 4-5 ಈರುಳ್ಳಿನೂ ಕೂಡ ಸಣ್ಣಗೆ ಹೆಚ್ಚಿ, ಹಾಗೆ ಮೆಣಸಿನ್ಕಾಯಿ ಏನಿದೆ ಇದನ್ನು ಉದ್ದುದ್ದ ಹೆಚ್ಚಿ ಇಟ್ಟಿದ್ದೀನಿ. ಇವಾಗ ಒಂದು ಕಡಾಯಿ ಇಟ್ಟು ಗ್ಯಾಸ್ ಆನ್ ಮಾಡೋಣ. ಎಲ್ಲ ಫ್ರೈ ಆಗುವಷ್ಟರಲ್ಲಿ ಮೊಟ್ಟೆ ಕೂಡ ಬೆಂದುಬಿಡತ್ತೆ. ಪಾಪುದ ರಾಗಿ ಸರಿ. ಮೊಟ್ಟೆ ಪಲ್ಯಗೆ ಒಂದು ಕಡಾಯಲ್ಲಿ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ಕೂಡಲೇ ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಇಡಿ ಆಗುವಷ್ಟು ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕರಿಬೇವು ಫುಲ್ಲು ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ಒಂದು 4-5 ಹಸಿ ಮೆಣಸಿನ್ಕಾಯಿನ ಉದ್ದುದ್ದ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಸೊ ಅದು ಕೂಡ ಬಿಸಿ ಚೆನ್ನಾಗಿ ಕ್ರಂಚಿಯಾಗಿ ಆಗಬೇಕು ಮೆಣಸಿನ್ಕಾಯಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಗೆ ಟೊಮೆಟೊ, ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫಸ್ಟು ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕಬೇಕು. ಸೊ ಈ ಮೊಟ್ಟೆ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಕೊಂಡ್ರೆ ಸಿಂಪಲ್ ಆಗಿರುತ್ತೆ ಮತ್ತು ತುಂಬಾ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ಎಗ್ ಕರಿ ಆದರೂ ಸರಿ, ಇಲ್ಲಾಂದರೆ ಚಿಕನ್ ಮಸಾಲ ಆದರೂ ಸರಿ ಹಾಕ್ಕೋಬೋದು. ನಾನಿಲ್ಲಿ ಚಿಕನ್ ಮಸಾಲ 1 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಶಿನ ಪುಡಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಈರುಳ್ಳಿ ಎಲ್ಲ ಬಾಯ್ಲ್ ಆದಮೇಲೆ ಟೊಮೆಟೊನ ಸೇರಿಸಿ ಮತ್ತು ಒಂದು 5ರಿಂದ 6 ನಿಮಿಷ ಬೇಯಿಸ್ಕೋಬೇಕು. ಈರುಳ್ಳಿ ಕೂಡ ಸಾಫ್ಟ್ ಆಗಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕಿ ಬೇಯಿಸ್ಕೊಂಡು ಆದಮೇಲೆ ಎಲ್ಲ ಸಾಫ್ಟ್ ಆದಮೇಲೆ ಮೊಟ್ಟೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಮೊಟ್ಟೆ ಪಲ್ಯ ರೆಡಿ. ಮೊಟ್ಟೆ ಬೆಂದಿರೋ ಅಂಥದ್ದು ಸಣ್ಣ ಕಟ್ ಮಾಡಿ ಗೊಜ್ಜು ಜೊತೆಗೆ ಮಿಕ್ಸ್ ಮಾಡಿ ಒಂದೆರಡು 5 ನಿಮಿಷ ಬಿಸಿ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಫ್ರೈ ಮಾಡಿಕೊಂಡ್ರೆ ಮೊಟ್ಟೆ ಪಲ್ಯ ರೆಡಿ ಆಯಿತು. ಬೇಯಿಸಿ ಮಾಡುವಂಥ ಮೊಟ್ಟೆ ಪಲ್ಯ ಫುಲ್ಲು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿರತ್ತೆ ದೋಸೆ ಚಪಾತಿಗೆಲ್ಲ. ಅಷ್ಟೇ, ರೆಡಿ ಆಯಿತು. ಒಂದು 5 ನಿಮಿಷ ಫ್ರೈ ಆದರೆ ಸಾಕು ಬಿಸಿಗೆ. ಸೊ ಬನ್ನಿ, ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಆಯಿತು. ಇನ್ನು ದೋಸೆ ಹಾಕ್ಕೋಬೇಕು ನೋಡಿ. ಬಿಸಿ ಬಿಸಿ ದೋಸೆ ಮಾಡ್ಕೊಂಡು ತಿನ್ನೋದಷ್ಟೆ. ಮಿಷಿನ್ಗೆ ಬಟ್ಟೆನ ಹಾಕಿದ್ದೀನಿ. ಇವಾಗ ಸ್ನಾನನ ಮುಗಿಸ್ಕೊಂಡೆ. ಫಸ್ಟು ಸ್ನಾನನ ಮುಗಿಸಿ ಅದಕ್ಕೆ ಮುಂಚೆ 2 ರೌಂಡ್ ಬಟ್ಟೆಗಳು ಹಾಕಿದ್ದೀನಿ ನೋಡಿ. ವಾಶ್ ಆಗಿದೆ ಎಲ್ಲ, ಹಿಂಡಿ ಎಲ್ಲ ಹಾಕಿದ್ದೀನಿ. ಸೊ ಇವಾಗ ಒಂದು ರೌಂಡ್ ಹಾಕಿದ್ದೀನಿ ನೋಡಿ, ಇನ್ನೂ ಇಷ್ಟು ಬಟ್ಟೆ ಇದೆ. ಸೊ ಇದನ್ನು ಕೂಡ ಇವಾಗ ವಾಷಿಂಗ್ ಮಿಷಿನ್ ಹಾಕಬೇಕು. ಸೊ ಒಂದೊಂದಾಗಿ ಹಿಂಡಬೇಕು. ಸೊ ಬನ್ನಿ, ಅಷ್ಟರಲ್ಲಿ ಇದಾಗೋ ಅಷ್ಟರಲ್ಲಿ ಹೋಗಿ ದೋಸೆನ ಮಾಡ್ಕೊಂಡು ಬಂದ್ಬಿಡೋಣ. ಗುಣ್ಣ, ನೀನು ಹೋಮ್ವರ್ಕ್ ತಾನೇ ಮಾಡಬೇಕು? ಹಾಂ, ಓಯ್, ಯಾಕೆ ಯಾಕೆ ಹೋಮ್ವರ್ಕ್ ಮಾಡಲ್ವಾ? ಹೋಮ್ವರ್ಕ್ ಮಾಡಲ್ವಾ? ದೋಸೆಗೆ ಇಟ್ಟಿದ್ದೀನಿ, ತವಾ ಫುಲ್ ಬಿಸಿಯಾಗಿದೆ. ಸೊ ದೋಸೆ ಹಾಕ್ಕೊಂಬಿಡೋಣ ಇವಾಗ. ದೋಸೆ ಒಂದು ಮಾಡ್ಕೊಂಬಿಟ್ರೆ ಆಯಿತು. ಇನ್ನೊಂದು ಸ್ವಲ್ಪ ಬಟ್ಟೆ ಕೂಡ ಹಿಂಡೋದಿದೆ, ಅದಾಗೋ ಅಷ್ಟರಲ್ಲಿ ಸ್ವಲ್ಪ ದೋಸೆ ಮಾಡಿಬಿಡ್ತೀನಿ ಬೇಗ ಬೇಗ. ನಿನ್ನೆ ಸರಿಯಾಗಿ ಫರ್ಮೆಂಟ್ ಆಗಿರಲಿಲ್ಲ ದೋಸೆ ಹಿಟ್ಟು. ಸೊ ನೋಡಿ ಇವತ್ತು ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂಥೇಳಿ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ, ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ ನಾನು. ವಿಪರೀತ ಕೆಮ್ಮಿದೆ, ಮತ್ತೆ ತುಪ್ಪ ತಿನ್ನೋದು ಬೇಡ ಅಂತ.
ಇಷ್ಟಿಷ್ಟು ಸಾಕು, ತೆಗೆದುಬಿಡೋಣ. ಸ್ವಲ್ಪ ತುಪ್ಪ ಹಾಕಿ ಮತ್ತೆ ಒಂದು ದೋಸೆ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಹಾಗೆ ಚಿಲ್ಲಿ ಪೌಡ್ರ್ ಉದುರಿಸಿದ್ದೀನಿ ಮೇಲೆ, ಒಳ್ಳೆ ಕಲರ್ ಬರುತ್ತೆ ನೋಡಿ. ಈ ರೀತಿ ಮಸಾಲೆ ದೋಸೆ ಥರ ಆಗುತ್ತೆ. ಓಕೆ, ಸೊ ಬಿಗ್ ಬಾಸ್ ಬರ್ತಾಯಿದೆ. ಬಿಗ್ ಬಾಸ್ ಅಂದರೆ ಎಲ್ಲರೂ ನೋಡ್ತೀವಿ. ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಹಾಗೆ ನೋಡಿ, ಈ ಥರ ಖಾರದ ಪುಡಿ ಸ್ವಲ್ಪ ಹಾಕಿ ತುಂಬಾ ಒಳ್ಳೆ ಕಲರ್ ಬರುತ್ತೆ ಇದರಿಂದ. ಸೊ ಓಕೆ, ನಾನೆಲ್ಲ ದೋಸೆನೂ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟು ತುಂಬ ಲೇಟ್ ಆಗುತ್ತೆ, ಇಷ್ಟೆಲ್ಲ ದೋಸೆ ಮಾಡ್ಕೋಬೇಕು. ಸೊ ಬೇಗ ಬೇಗನೆ ದೋಸೆ ಮಾಡಿಕೊಂಡು ಆಮೇಲೆ ತೋರಿಸ್ತೀನಿ ನಾನು. ಸೊ ಇದೊಂದು ದೋಸೆ ಹಾಕ್ಬಿಡ್ಲಿ. ಓಕೆ, ಸೊ ಬನ್ನಿ ತೆಗೆದುಬಿಡೋಣ, ಅಷ್ಟೇ ಆಯಿತು. ಸೊ ಎಲ್ಲ ದೋಸೆನೂ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆ ಡೈಲಿ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸಿ ಮತ್ತೆ ನಾಳೆ ಬರ್ತೀನಿ ಫ್ರೆಂಡ್ಸ್. ಬಾಯ್.